Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಬಿಜೆಪಿಯ ಅಳೆದು ತೂಗಿ ಮೊದಲ ಪಟ್ಟಿ ಅಂತ ಹೊರಗಡೆ ಬಂದಿದೆ. ಕರ್ನಾಟಕದ ಎಲ್ಲಾ ಅಭ್ಯರ್ಥಿಗಳನ್ನ ಪ್ರಕಟ ಮಾಡೋದಕ್ಕೆ ಕೆಲವು ಸಮಯ ತಗೊಂಡಿರುವ ಬಿಜೆಪಿ ಕೆಲವು ಸ್ಥಾನಗಳನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಿದೆ. ಆದ್ರೆ ಈಗಾಗಲೇ ಅಭ್ಯರ್ಥಿಗಳನ್ನ ಅಂತಿಮ ಮಾಡಿರುವ 20 ಕ್ಷೇತ್ರಗಳಲ್ಲಿ ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ಸರ್ಪ್ರೈಸ್ಗಳು, ಜೊತೆಗೆ ಒಂದಿಷ್ಟು ಅಚ್ಚರಿಯ ಹೆಸರುಗಳು ಕೂಡ ಕೇಳಿ ಬಂದಿದೆ. ಬಹಳ ಮುಖ್ಯವಾಗಿ ಪ್ರತಾಪ್ ಸಿಂಹದ ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಜಾಗದಲ್ಲಿ ಯದುವೀರ್ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ ಅನ್ನೋದು, ಚಿಕ್ಕಮಗಳೂರು ಜಿಲ್ಲೆಯಿಂದ ಶೋಭಾ ಕರಂದ್ಲಾಜೆ ಅವರು ಶಿಫ್ಟ್ ಮಾಡಿ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಲಾಗಿರುವಂತದ್ದು. ಹಾಗೆ ಡಾಕ್ಟರ್ CN Manjunath Bengaluru ಗ್ರಾಮಾಂತರಕ್ಕೆ DK Suresh ವಿರುದ್ಧ ಸ್ಪರ್ಧೆ ಮಾಡುವಂತದ್ದು, ಇವೆಲ್ಲವೂ ಕೂಡ ಅಚ್ಚರಿಯ ಬೆಳವಣಿಗೆ ಸಹಜನೇ ಸರಿ. ಹಾಗೆ ಒಂದಿಷ್ಟು ಟಿಕೆಟ್ಗಳು ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿದ್ದಂತಹ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ ಅನ್ನು ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಪ್ರೈಸ್ಗಳು ಸಿಕ್ಕಿದೆ. ಆದ್ರೆ ಇಲ್ಲಿ ಅತಿ ದೊಡ್ಡ ಸರ್ಪ್ರೈಸ್ ಮತ್ತು ಹೊಸ ಹೆಸರು ಮಂಗಳೂರು ಭಾಗದಿಂದ ಬಂದಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಬಾರಿಯ ಸಂಸದರಕ್ಕೆ ಟಿಕೆಟ್ ಅನ್ನು ಪಡ್ಕೊಂಡಿರುವಂತದ್ದು ಹೊಸ ವ್ಯಕ್ತಿ. ಸ್ನೇಹಿತರೆ, nalin kumar kateel ಸತತ 3 ಬಾರಿ ಸಂಸದರಾಗಿದ್ದಂತಹ ವ್ಯಕ್ತಿ, ಜೊತೆಗೆ ಕರ್ನಾಟಕದ ಬಿಜೆಪಿಯ ರಾಜ್ಯಾಧ್ಯಕ್ಷ ಪಟ್ಟ ಕೂಡ ನಿರ್ವಹಿಸಿರುವಂತವರು. ಸುಮಾರು 8 ವರ್ಷಗಳ ಕಾಲ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ತಳಮಟ್ಟದಿಂದ ಸಂಪರ್ಕ ಸಾಧಿಸಿ ಎಲ್ಲಾ ಕಾರ್ಯಕರ್ತರನ್ನ ಒಗ್ಗೂಡಿಸುವ ಜೊತೆಗೆ 2 ವಿಧಾನಸಭಾ ಚುನಾವಣೆಯನ್ನು ಕೂಡ ಕಟೀಲ್ ಅವರ ನೇತೃತ್ವದಲ್ಲಿ ಎದುರಿಸಲಾಯಿತು. ಆದ್ರೆ ಮೊದಲ ಚುನಾವಣೆಯಲ್ಲಿ ತಕ್ಕ ಮಟ್ಟಿನ ಸಕ್ಸಸ್ ಮತ್ತು ಉಪಚುನಾವಣೆಗಳಲ್ಲಿ ಗೆಲುವುಗಳನ್ನ ಕಂಡ್ರೂ ಕೂಡ ಕಳೆದ ಚುನಾವಣೆಯಲ್ಲಿ ಕಂಡಿರುವ ಹೀನಾಯ ಸೋಲು ಅವರಿಗೆ ಮುಳುವಾಯಿತು. ಬಹಳ ಮುಖ್ಯವಾಗಿ ಸ್ಥಳೀಯ ಮಟ್ಟದಲ್ಲಿ ಅವರು ನಾಯಕರನ್ನ, ಅಂದ್ರೆ ಬಿಜೆಪಿ ನಾಯಕರನ್ನ ಮತ್ತು ಸಂಬಂಧಪಟ್ಟಂತಹ ಎಲ್ಲಾ RSS ಮುಖಂಡರನ್ನ ಕೂಡ ಇವರು ನಿರ್ಲಕ್ಷ್ಯ ಮಾಡಿದ್ದಾರೆ, ಸೈಡ್ ಲೈನ್ ಮಾಡಿದ್ದಾರೆ ಅನ್ನುವಂಥದ್ದು ಇವರ ಮೇಲಿದ್ದ ಗುರುತರ ಆರೋಪ. ಜೊತೆಗೆ ತಳಮಟ್ಟದ ಕಾರ್ಯಕರ್ತರನ್ನು ಕೂಡ ಇವರು ಸಂಪರ್ಕದಲ್ಲಿ ಇಟ್ಕೊಂಡಿಲ್ಲ, ಇವರು ಸ್ಪಂದಿಸೋದಿಲ್ಲ. ಜೊತೆಗೆ ಕೆಲಸದಲ್ಲಿ ಕೂಡ, ತಮ್ಮ ಕ್ಷೇತ್ರಾಭಿವೃದ್ಧಿ ಕೆಲಸದಲ್ಲಿ ಕೂಡ ಸಾಕಷ್ಟು ನಿರ್ಲಕ್ಷ್ಯತನವನ್ನು ವಹಿಸಿದ್ರು ಅಂತ ಹೇಳಿ ಸಾಕಷ್ಟು ದೂರುಗಳು ಬಂದಿದ್ವು. ಹೀಗಾಗಿ ದಕ್ಷಿಣ ಕನ್ನಡಕ್ಕೆ ಒಬ್ಬ ಪರ್ಯಾಯ ಅಭ್ಯರ್ಥಿ ಬೇಕು ಅಂತೇಳಿ ಸಾಕಷ್ಟು ಮಂದಿ ಲೆಕ್ಕಾಚಾರವನ್ನು ಹಾಕೊಂಡಿದ್ರು, ಹೈಕಮಾಂಡ್ಗೆ ಮನವಿಯನ್ನ ಕೊಟ್ಟಿದ್ರು. ಅದರಂತೆ ಹತ್ತು ಹಲವು ಹೆಸರುಗಳು ಬಂದೋದ್ವು. ಅದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಪರಿವಾರ ನಿಮ್ಗೆ ಗೊತ್ತಿರ್ಬೋದು, ಅವರ ಹೆಸರು ಕೂಡ ಬಂದೋಯ್ತು. ಹಿಂದೂ ಸಮಾಜವನ್ನು ಕಟ್ತಿರುವಂತಹ ವ್ಯಕ್ತಿ, ಜೊತೆಗೆ ಬಿಜೆಪಿಯ ನೆರಳಲ್ಲಿ ನಾನು ಬೆಳಿಬೇಕು, ಹಿಂದೂ ಸಮಾಜವನ್ನು ಕಟ್ತೇನೆ ಅಂತೇಳಿ ಹೈಕಮಾಂಡ್ ಅನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಒಂದಷ್ಟು ಷರತ್ತುಗಳನ್ನ ಕೂಡ ಮುಂದಿಟ್ಟಿದ್ರು. ಆದ್ರೆ ಬಿಜೆಪಿ ಸೇರ್ಪಡೆಗೆ ಷರತ್ತುಗಳನ್ನ ಇಟ್ಕೊಂಡು ಬಂದವರನ್ನ ಖಂಡಿತ ಪಕ್ಷ ಯಾವತ್ತೂ ಟ್ರೀಟ್ ಮಾಡಿದ್ದೇ ಇಲ್ಲ. ಹಾಗಾಗಿ ಪುತ್ತಿಲ ಅವರನ್ನು ಕೂಡ ಇಲ್ಲಿ ಎಂಟರ್ಟೈನ್ ಮಾಡ್ಲಿಲ್ಲ, ಬಿಜೆಪಿ ಸೇರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಬಿಜೆಪಿ ಹೈಕಮಾಂಡ್ ತಲೆಯಲ್ಲಿ ಓಡ್ತಾ ಇದ್ದಿದ್ದೇ ಬೇರೆ. ಎಸ್, ಬಿಜೆಪಿ ಹೈಕಮಾಂಡ್ ಕಟೀಲ್ ಅಥವಾ ಪುತ್ತಿಲ ಇವರೆಲ್ಲರನ್ನ ಹೊರತುಪಡಿಸಿ ತಲೆಯಲ್ಲಿದ್ದಂತ ಹೆಸರು Brijesh Chowta, captain Brijesh Chowta. S ಸ್ನೇಹಿತರೆ, ಈ ಸಲ ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ, ಬಿಜೆಪಿ ಅಭ್ಯರ್ಥಿಯಾಗಿ ಟಿಕೆಟ್ ಪಡೆದಿರುವಂತಹ ವ್ಯಕ್ತಿ Brijesh Chowta, ಕ್ಯಾಪ್ಟನ್ Brijesh Chowta. ಇವರು ಸೇನೆಯಲ್ಲಿ ಸೇವೆ ಸಲ್ಲಿಸಿದಂತಹ ವ್ಯಕ್ತಿ.
ದಿಢೀರಾಗಿ ಈಗ ಬಂದಂತ ವ್ಯಕ್ತಿ ಅಲ್ಲ, ಖಂಡಿತವಾಗಿ ಇವರು ಬಿಜೆಪಿಯಲ್ಲಿ ಯಾವುದೋ ಒಂದು ಅಚಾನಕ್ ಕೆಲವು ಪ್ರತಿಭೆಗಳು ಬರ್ತವೆ, ಆ ರೀತಿ ಬಂದಂತ ವ್ಯಕ್ತಿ ಅಲ್ಲ. ಆದ್ರೆ ಸಮಾಜ ಸೇವೆಯಲ್ಲಿ ಸತತವಾಗಿ ಗುರುತಿಸ್ಕೊಂಡು ಸತತವಾಗಿ ಸೇವೆ ಮಾಡ್ತಾ ಹೈಕಮಾಂಡ್ನ ಗಮನ ಸೆಳೆದು, ಪ್ರಧಾನಿಯ ಗಮನ ಸೆಳೆದು, ಮುಖ್ಯವಾಗಿ ಸೇವೆಯಲ್ಲಿ ಅಂದ್ರೆ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಬಂದಂತಹ ಒಬ್ಬ ವ್ಯಕ್ತಿ Brijesh Chowta. ಹಾಗಾದ್ರೆ ಇವರ ಪೂರ್ತಿ ಹಿನ್ನೆಲೆ ಏನು ಅನ್ನೋದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. Brijesh Chowta ಸುಮಾರು 42 ವರ್ಷ ಇವರಿಗೆ. ಇವರು ಭಾರತೀಯ ಭೂಸೇನೆಯಲ್ಲಿ ಕ್ಯಾಪ್ಟನ್ ಆಗಿ ಸ್ವಯಂ ನಿವೃತ್ತಿ ಪಡೆದು ಸಮಾಜ ಸೇವೆಗಿಳಿದಿರುವಂತಹ ಯುವ ನಾಯಕ. ಬಹುಶಃ ರಾಜ್ಯದಲ್ಲಿ ಇತ್ತೀಚಿನ ದಿನದಲ್ಲಿ ಮೊದಲ ಬಾರಿಗೆ ಭಾರತೀಯ ಸೇನೆಯಲ್ಲಿ ದೇಶಕ್ಕಾಗಿ ದುಡಿದು ಬಂದ ವ್ಯಕ್ತಿಯೊಬ್ಬರಿಗೆ ಸಂಸತ್ ಟಿಕೆಟ್ ಅನ್ನ ಕೊಡಲಾಗಿದೆ. ಇವರು ಮಂಗಳೂರಿನಲ್ಲಿ ಇರುವಂತದ್ದು, ಇವರ ಮನೆ ಮಂಗಳೂರಿನ ರಥಬೀದಿಯಲ್ಲಿದೆ. Brijesh Chowta ಅವರು ಕಾಲೇಜ್ ದಿನದಲ್ಲೇ NCC ಕಡೆ ಗಮನವನ್ನ ಕೊಟ್ಟಿದ್ರು. NCCಯಲ್ಲಿ ಅತ್ಯುತ್ತಮ ಕೆಡೆಟ್ ಆಗಿ ಕೂಡ ಗುರುತಿಸ್ಕೊಂಡಿದ್ರು. ಅಂದ್ರೆ ಇವರು ಓದಿದ್ದೆಲ್ಲ ಮಂಗಳೂರಿನ ಮಿಲಾಗ್ರಿ ಸ್ಕೂಲ್ ನಲ್ಲಿ ಪ್ರಾಥಮಿಕ ಶಿಕ್ಷಣ, ನಂತರ ಸೈಂಟ್ ಅಲೋಸಿಯಸ್ ನಲ್ಲಿ PUC ಮತ್ತು BSc ಪದವಿಯನ್ನ ಪಡೆದ್ರು. ನಂತರ ಅವರು ಸೇನೆ ಕಡೆ ಹೆಚ್ಚಾಗಿ ಗಮನವನ್ನು ಕೊಟ್ಟರು. ಮಧ್ಯಪ್ರದೇಶದ ಇಂದೋರ್ನಲ್ಲಿ IIM ನಲ್ಲಿ ಉನ್ನತ ಶಿಕ್ಷಣವನ್ನ ಪಡೆದ್ರು. ಆದ್ರೆ ಅವರ ಎಜುಕೇಶನ್ ಆಗ್ಲಿ ಅಥವಾ ದೇಶ ಸೇವೆ ಮಾಡುವಂತ ಕನಸು ಅಲ್ಲಿಗೆ ನಿಲ್ಲಿಲ್ಲ. ಮುಂದೆ UPSC ಮೂಲಕ ಡಿಫೆನ್ಸ್ ಪರೀಕ್ಷೆ ಬರೆದು ತೇರ್ಗಡೆಗೊಂಡ್ರು. ಚೆನ್ನೈನಲ್ಲಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಭಾರತೀಯ ಭೂಸೇನೆಗೆ ಸೇರಿದ್ರು. ಅಲ್ಲಿ ಪ್ರತಿಷ್ಠಿತ 8ನೇ ಗೂರ್ಖಾ ರೈಫಲ್ನ 7ನೇ ಬೆಟಾಲಿಯನ್ ನಲ್ಲಿ ಉತ್ತರ ಭಾರತ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಈ ಕ್ಯಾಪ್ಟನ್ ಆಗಿ ಸೇವೆಯನ್ನ ಸಲ್ಲಿಸಿದ್ರು. ಕ್ಯಾಪ್ಟನ್ ಆಗಿ ಪ್ರಮೋಷನ್ ಅನ್ನ ಕೂಡ ಪಡೆದ್ರು. ಸ್ನೇಹಿತರೆ, ಬಾಲ್ಯದಿಂದಲೂ ಕೂಡ ಕ್ಯಾಪ್ಟನ್ Brijesh Chowta ಅವರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಇನ್ನಿಲ್ಲದ ಪ್ರೀತಿ, ಜೊತೆಗೆ ಸಂಘದ ಪ್ರೇರಣೆಯಿಂದಾಗಿ ಭಾರತೀಯ ಸೇನೆಗೆ ಕೂಡ ಸೇರಿದ್ರು. ಹಾಗೆ ನಿವೃತ್ತಿಯ ನಂತರ ಮಂಗಳೂರಿಗೆ ಆಗಮಿಸಿದ ನಂತರ RSS ನ ಬೇರೆ ಬೇರೆ ಆಯಾಮಗಳಲ್ಲಿ ತೊಡಗಿಸಿಕೊಂಡ್ರು. ಬಹಳ ಮುಖ್ಯವಾಗಿ 2013ರಲ್ಲಿ ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸಕ್ರಿಯವಾಗಿ ರಾಜಕೀಯ ಇಳಿದ್ರು. ನಂತರ ಒಂದೊಂದೇ ಮೆಟ್ಟಿಲನ್ನು ಹತ್ತುತ್ತಾ ಬಂದಂತ ಚೌಟ ಅವರು 2016, 2019ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು. ಆಗ ಸಂಸದರಾಗಿದ್ದಂತಹ nalin kumar kateel ಜೊತೆಗೆ ಪಕ್ಷದ ಕೆಲಸವನ್ನ ಬಹಳ ನಿಷ್ಠೆಯಿಂದ ಮಾಡಿದ್ರು. ಸ್ನೇಹಿತರೆ, 2019ರಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗಿದ್ದಂತಹ ಚೌಟ ಅವರು ಈ 2023ರ ವಿಧಾನಸಭೆಯಲ್ಲಿ ಬೈಂದೂರು ಕ್ಷೇತ್ರದ ಪ್ರಭಾರಿಯಾಗಿ ಕೆಲಸ ಮಾಡಿದ್ರು. ಇದಲ್ಲದೆ 2015ರಿಂದ ಅಂದ್ರೆ ಕರ್ನಾಟಕದ ಹೊರತಾಗಿ ಕೂಡ ಅವರಿಗೆ ಜವಾಬ್ದಾರಿಗಳು ಕೂಡ ಸಿಕ್ಕಿದೆ. ಕೇರಳ, ದೆಹಲಿ, ಮಹಾರಾಷ್ಟ್ರದ ಅಸೆಂಬ್ಲಿ ಚುನಾವಣಾ ಸಂದರ್ಭದಲ್ಲಿ ಪಕ್ಷದ ಪರವಾಗಿ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ. ಇನ್ನು ರಾಜ್ಯ ಬಿಜೆಪಿಯ ಚುನಾವಣಾ ಸಮಿತಿಯ ಭಾಗವಾಗಿರುವ ಅಂದ್ರೆ ಯುವ ಸಂವಾದ ಘಟಕದಲ್ಲಿ tejaswi soorya ಅವರು ಜೊತೆಗೆ ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಅಣ್ಣಾಮಲೈ ಅವರ ಜೊತೆಗೆ ಕೂಡ ರಾಜ್ಯ ಪ್ರವಾಸ ಮಾಡಿರುವ ಅನುಭವ ಇವರಿಗಿದೆ. ಇದು ರಾಜಕೀಯ ಚಟುವಟಿಕೆ ಮತ್ತು ಅವರ ಸೇನೆಯ ಹಿನ್ನೆಲೆ. ಆದ್ರೆ ಪಕ್ಷದ ಸಂಘಟನೆ ಜೊತೆಗೆ ಸಮಾಜ ಸೇವೆಯಲ್ಲಿ ಕೂಡ ಸಾಕಷ್ಟು ದೊಡ್ಡ ಮಟ್ಟಿಗೆ ತೊಡಗಿಸಿಕೊಂಡಿದ್ದಾರೆ. ಸಮರ್ಥನ್ ಫೌಂಡೇಶನ್ ಅಂತೇಳಿ ಒಂದು ಸಾಮಾಜಿಕ ಸೇವಾ ಚಟುವಟಿಕೆಯನ್ನು ಮಾಡುವಂತ ಸಂಘವನ್ನ ಮಂಗಳೂರಿನಲ್ಲಿ ಕಟ್ಕೊಂಡಿದ್ದಾರೆ. ಇನ್ನು ಕೊರೋನಾದ ಲಾಕ್ಡೌನ್ ಸಂದರ್ಭದಲ್ಲಿ ತಮ್ಮ ಈ ಸಮರ್ಥನ್ ಫೌಂಡೇಶನ್ ಮೂಲಕ ತಮ್ಮದೇ ಸ್ನೇಹಿತರನ್ನ ಕಟ್ಕೊಂಡು ಯಾವುದೇ ಪ್ರಚಾರ ಇಲ್ಲದೆ ಸೇವೆಯನ್ನ ಮಾಡಿದ್ದು ಈ Brijesh Chowta. ಇದಷ್ಟಲ್ಲದೆ ಮೆಟ್ರೋಪಾಲಿಟನ್ ನಗರದಲ್ಲಿ ಮಾತ್ರ ಇರ್ತಿದ್ದಂತಹ ಲಿಟ್ ಫೆಸ್ಟ್ ಅನ್ನುವಂತ ರಾಷ್ಟ್ರ ಮಟ್ಟದ ಸಾಹಿತ್ಯ ಕೂಟವನ್ನ ಮಂಗಳೂರಿನಲ್ಲಿ ಸಮಾನ ಮನಸ್ಕರ ಜೊತೆಗೆ ಸಂಘಟನೆ ಮಾಡಿದ್ರು. ಅದ್ರವರೆಗೂ ಕೂಡ ಸಾಹಿತ್ಯ ಚಟುವಟಿಕೆಗಳು ಕೇವಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾತ್ರ ನಡೀತಾ ಇತ್ತು. ಆದ್ರೆ ಮಂಗಳೂರಿನಂತ ನಗರ ಪ್ರದೇಶದಲ್ಲಿ ಈ ಲಿಟ್ ಫೆಸ್ಟ್ ಅಂದ್ರೆ ಲಿಟ್ರೇಚರ್ಗೆ ಸಂಬಂಧಪಟ್ಟಂತ ಫೆಸ್ಟಿವಲ್ ನಡೀತಾ ಇರ್ಲಿಲ್ಲ. ಅದನ್ನ ಮೊದಲ ಬಾರಿಗೆ ಆಯೋಜನೆ ಮಾಡಿದಂತವರು ಈ ಚೌಟ ಅವರು. ಜೊತೆಗೆ ರಾಷ್ಟ್ರೀಯ ಮಟ್ಟದ ವಾಗ್ಮಿಗಳು ಮತ್ತು ಬೇರೆ ಬೇರೆ ಕ್ಷೇತ್ರದ ಸಂವಾದಗಳನ್ನ ಮಾಡಿಸಿ ಧನಾತ್ಮಕ ಸಾಹಿತ್ಯ ಚಟುವಟಿಕೆಗಳಿಗೆ ಒಂದು ವೇದಿಕೆಯನ್ನು ಕೊಟ್ಟರು. 2019ರಿಂದ ಪ್ರತಿ ವರ್ಷ ಈ ಲಿಟ್ ಫೆಸ್ಟ್ ಅನ್ನ ಸಂಘಟನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಕಾಲೇಜು ವಿದ್ಯಾರ್ಥಿಗಳಿಗೆ, ಯುವ ಸಾಹಿತ್ಯ ಪ್ರಿಯರಿಗೆ ರಾಷ್ಟ್ರ ಮಟ್ಟದ ದಿಗ್ಗಜರ ಜೊತೆಗೆ ಸಂವಾದ ಮಾಡೋದಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದಿಷ್ಟು ಸಾಹಿತ್ಯ ಮತ್ತು ಸಮಾಜ ಸೇವೆ. ಆದ್ರೆ ಕಂಬಳದ ಬಗ್ಗೆ ನಾನು ಹೇಳಲೇಬೇಕು. ಕಂಬಳ ಕ್ರೀಡೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ಕ್ರೀಡೆ ಆಗಿರುವಂತದ್ದು, ಒಂದು ಜನಪದ ಕ್ರೀಡೆ ಆಗಿರುವಂತದ್ದು. ಆದ್ರೆ ಕೆಲವೊಂದು ಅಡೆತಡೆಗಳಲ್ಲಿ 2015ರಲ್ಲಿ ಈ ಜನಪದ ಕ್ರೀಡೆಯನ್ನ ನಿಷೇಧ ಮಾಡಬೇಕು, ಇದೊಂದು ಹಿಂಸಾತ್ಮಕ ಕ್ರೀಡೆ, ಪ್ರಾಣಿಗಳಿಗೂ ಕೂಡ ಇಲ್ಲಿ ಹಿಂಸೆಯನ್ನು ಕೊಡ್ಲಾಗತ್ತೆ ಅಂತೇಳಿ ಕೆಲವರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ ಮೆಟ್ಟಿಲೇರಿದ್ರು. ಈ ಸಂದರ್ಭದಲ್ಲಿ ಕಂಬಳವನ್ನ ಉಳಿಸ್ಕೋದಕ್ಕೋಸ್ಕರ, ಆ ನಿಷೇಧವನ್ನ ತೆರವು ಮಾಡೋದಕ್ಕೋಸ್ಕರ ಬಹಳ ದೊಡ್ಡ ಹೋರಾಟವನ್ನ ಸಂಘಟನೆ ಮಾಡಿದ್ರಲ್ಲಿ ಕ್ಯಾಪ್ಟನ್ Brijesh Chowta ಪ್ರಮುಖರು. ಏನು ಕಂಬಳ ಒಂದು ಹಂತಕ್ಕೆ ಸಕ್ಸಸ್ ಆದ ನಂತರ, ಅಂದ್ರೆ ಕಂಬಳ ನಡೆಸಬಹುದು ಅಂತ ಕೋರ್ಟ್ ನಿಂದ ತೀರ್ಮಾನ ಸಿಕ್ಕಿದ ತಕ್ಷಣ ಮಂಗಳೂರು ನಗರದಲ್ಲೇ ಕಂಬಳವನ್ನ ಆಯೋಜನೆ ಮಾಡಬೇಕು ಅಂತ ಮೊದಲ ಬಾರಿ ನಿಶ್ಚಯಿಸಿದ್ರು. ಯುವ ಸ್ನೇಹಿತರ ಬಳಗವನ್ನು ಕಟ್ಕೊಂಡು ಸತತ 7 ವರ್ಷಗಳಿಂದ ಕೂಳೂರಿನ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ಒಂದು ಚರ್ಚೆ ನಡೀತಾ ಇತ್ತು. ಅಂದ್ರೆ ಯಾರನ್ನ ಮುನ್ನೆಲೆಗೆ ತರಬೇಕು ಅಂತೇಳಿ ಅದುವರೆಗೂ ಹೋರಾಟ ಮಾಡಿದಂತ Brijesh Chowta ಅವರ ಹೆಸರನ್ನೇ ಮುನ್ನೆಲೆಗೆ ತಂದ್ರು. ನಂತರ ಕಂಬಳದ ಸಂಪೂರ್ಣ ಜವಾಬ್ದಾರಿಯನ್ನ ಈ ಚೌಟ ಅವರು ಹೊತ್ಕೊಂಡಿದ್ದಾರೆ. ಹೀಗೆ ರಾಜ್ಯ ಬಿಜೆಪಿ ಘಟಕದ ಕಾರ್ಯದರ್ಶಿ ಕೂಡ ಆಗಿರುವಂತ ಇವರು ಭಟ್ಟ ಸಮುದಾಯದ ಪ್ರಮುಖವಾಗಿರುವಂತಹ ಗುತ್ತಿನ ಮನೆಗೆ ಸೇರಿದ್ರು. ಆದ್ರೆ ಒಂದು ವಿಶೇಷ, ಇವರು ಅವಿವಾಹಿತರಾಗಿದ್ದಾರೆ, ಮದುವೆನೇ ಆಗಿಲ್ಲ. ಸೇನೆಯಲ್ಲಿದ್ದಷ್ಟು ದಿನ ಸೈನಿಕರಾಗಿದ್ರು, ಸಮಾಜಮುಖಿಯಾಗಿದ್ದಷ್ಟು ದಿನ ಸಮಾಜ ಸೇವಕರಾಗಿದ್ರು. ಆದ್ರೆ ಸಂಸಾರಿಯಾಗಿ ಯಾವತ್ತೂ ಕೂಡ ಗುರುತಿಸ್ಕೊಂಡಿಲ್ಲ. ಈಗ ತನ್ನ ಸಂಪೂರ್ಣ ಜೀವನವನ್ನ ದೇಶಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಾರೆ. ಕಟೀಲ್ ವಿರುದ್ಧ ಅಖಾಡ ಕಟೀಲ್ನ ನಂತರ ಅಖಾಡ ಕೆಳೀತಿರುವವರು ಮಂಗಳೂರಿನಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಬೇಕು ಅಂತ ಬರ್ತಾ ಇರುವವರ ಮೇಲೆ ಹೈಕಮಾಂಡ್ ಕೂಡ ಅಷ್ಟೇ ಭರವಸೆ ಇಟ್ಕೊಂಡಿದ್ದಾರೆ. ಹೀಗಾಗಿ ಬ್ರಿಜೇಶ್ ಇಲ್ಲಿ ಸಕ್ಸಸ್ ಆಗ್ತಾರೆ ಅನ್ನುವಂಥದ್ದು ಸಾಕಷ್ಟು ಜನ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಸಕ್ಸಸ್ ಆದ್ರೆ ಖಂಡಿತ ಇದೊಂದು ಚರಿತ್ರೆ ಆಗುತ್ತೆ. ಯಾಕಂದ್ರೆ ಒಬ್ಬ ಸೈನಿಕನಾಗಿ ಇವರು ಮುನ್ನೋಗ್ತಿರುವಂತ ರೀತಿ ನೋಡಿದ್ರೆ ರಾಜಕೀಯದಲ್ಲಿ ಕೂಡ ಮುನ್ನುಗ್ತಾರೆ, ಹಾಗೆ ಜನಸೇವೆಯಲ್ಲಿ ಕೂಡ ತಮ್ಮದೇ ಆದ ಹೆಸರನ್ನ ಮತ್ತೆ ಪ್ರತಿಷ್ಠಾಪಿಸ್ತಾರೆ ಅನ್ನುವಂಥದ್ದು ಎಲ್ಲರ ಒಂದು ನಿರೀಕ್ಷೆ ಕೂಡ. ಸ್ನೇಹಿತರೆ, dinesh Chowta ಅವರ ಬಗ್ಗೆ ತಿಳಿಸಿದ್ದಕ್ಕೆ ನಿಮ್ಮ ಈ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಬೇರೆ ಯಾರಾದ್ರೂ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಮನಸ್ಸಿದ್ರೆ ದಯವಿಟ್ಟು ಮೆಸೇಜ್ ಮಾಡಿ. ನಮ್ಮ ಈ ಚಾನಲ್ ಅನ್ನ, ನಮ್ಮ ಈ ಪ್ರಯತ್ನವನ್ನ ದಯವಿಟ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಸಿಗುವಂತೆ ಮಾಡಿ. ಧನ್ಯವಾದಗಳು.